ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಆಗ್ರಹಿಸಿ ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆ ನಡೆಯಿತು. ತರಗತಿಗಳು ಪ್ರಾರಂಭವಾಗಿ ತಿಂಗಳು ಕಳೆದರೂ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ ಅಂತ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ತರಗತಿಗಳು ನಡೆಯದೆ ಶಿಕ್ಷಣ ಕುಂಠಿತವಾಗುತ್ತಿದೆ ಅಂತ ಆರೋಪ ಮಾಡಿದ ಎಬಿವಿಪಿ ಮುಖಂಡರು, ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಇದರಿಂದ ತೊಂದರೆ ಆಗುತ್ತಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅತಿಥಿ ಉಪನ್ಯಾಸಕರಿಂದ ಅವಲಂಬಿತವಾಗಿರೋ ರಾಜ್ಯದ ಪದವಿ ಕಾಲೇಜುಗಳಿಗೆ ಕೂಡಲೇ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡುವಂತೆ ಆಗ್ರಹ ಪಡಿಸಿದ್ರು. ಅಲ್ಲದೆ ಪ್ರತಿ ವರ್ಷ ಆಗುತ್ತಿರೋ ತೊಂದರೆಗೆ ಸರ್ಕಾರದಿಂದ ಶಾಶ್ವತ ಪರಿಹಾರ ಕಲ್ಪಿಸಲು ಒತ್ತಾಯಿಸಿ ಸರ್ಕಾರಿ ಕಾಲೇಜುಗಳಲ್ಲಿ ಮೂಲಭೂತ ಸೌಲಭ್ಯ ಒದಗಿಸಲು ಬೇಡಿಕೆ ಇಟ್ಟರು. ಪ್ರಯೋಗಾಲಯ ಸಲಕರಣೆ, ಕಂಪ್ಯೂಟರ್ ಇನ್ನಿತರ ಸೌಲಭ್ಯಗಳನ್ನು ಒದಗಿಸುವಂತೆ ಮನವಿ ಮಾಡಿದ್ರು.
ಈಗಾಗಲೇ ಕಳೆದ ವರ್ಷದಿಂದ ಎಲ್ಲ ಮನವಿ ಕೊಟ್ಟಿದ್ವಿ. ಅದಾಗಿರುವ ಕಾರಣ ಮಾನ್ಯ ರಾಜ್ಯ ಸರ್ಕಾರ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿ ಈ ಸಂದರ್ಭದಲ್ಲಿ ನಾವು ಗದಗ ಜಿಲ್ಲೆ ಗದಗ ನಗರದಲ್ಲಿ ಈ ಒಂದು ಹೋರಾಟವನ್ನು ನಿನ್ನೆ ತಾನೇ ಕೈಗೊಳ್ಳುವ ಕಾರಣಾಂತರಗಳಿಂದ ಇವತ್ತು ಕೈಗೊಂಡಿವಿ. ವಿಷಯ ಏನಪ್ಪ ಇಷ್ಟೇ ಅಂತಂದ್ರೆ, ಪ್ರಥಮ ದರ್ಜೆ ಕಾಲೇಜುಗಳದವು. ಆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಿಲ್ಲ. ಈ ಕಾರಣದಿಂದಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಮಟ್ಟ ಮುಂದೆ.
Rise of News, Gadag.